ಎಲ್ಲರಿಗೂ ನಮಸ್ಕಾರ. ನಾನು ಕಾಡಿನ ಜೀವ ಐತಿಚಂಡ Ramesh uthappa. ಆದ್ಮೇಲೆ ಈ ಸರಿ ನಿಮಗೆ ಆನೆಗಳ ಕೆಲವು ವಿಶೇಷತೆಗಳನ್ನು ನಿಮಗೆ ತಿಳಿಸ್ತೀನಿ. ಅದರಲ್ಲಿ ನಮ್ಮ ಸಾಕಾನೆಗಳಿಗೆ ಕಾಡ್ತಿರುವಂಥ ವಿರಹ ವೇದನೆ ಬಗ್ಗೆ ಮಾತಾಡ್ತೀನಿ. ನಿಮಗೆ ಅದು ವಿಶೇಷ ಅಂತ ಅನಿಸ್ಬೋದು, ಅಥವಾ ಇದೇನಪ್ಪ ಆನೆಗಳಿಗೂ ವಿರಹ ವೇದನೆ ಇದೆಯಾ ಅಂತೇಳಿ ನಿಮ್ಗೆ ಆಗ್ಬೋದು. ಅದು ಖಂಡಿತ ಇದೆ. ಅದರಲ್ಲೂ ನಮ್ಮ ಶಿಬಿರದಲ್ಲಿರುವಂಥ ಸಾಕಾನೆಗಳಿಗೆ ವಿರಹ ವೇದನೆ ಕಾಡ್ತಾ ಇದೆ. ಅವರಿಗೆ ಹೇಳ್ಕೊಳ್ಳಿಕ್ಕೆ ಆಗದ ಸ್ಥಿತಿ. ನಮಗಾದರೆ ಮನುಷ್ಯರಿಗಾದರೆ ಹೇಳ್ಕೊಳ್ಬೋದು, ಭಾವನೆಗಳನ್ನು ವ್ಯಕ್ತಪಡಿಸ್ಬೋದು. ಆದರೆ ಸಾಕಾನೆಗಳಿಗೆ ಇದು ಯಾವುದು ಕೂಡ ಸಾಕ ಆಗಲ್ಲ. ಆದರೆ ಅವರು ಮನಸ್ಸಿನಲ್ಲಿಯೇ ವಿರಹ ವೇದನೆಯನ್ನು ಅನುಭವಿಸ್ತವೆ. ಅದು ಯಾಕೆ ವಿರಹ ವೇದ ವೇದನೆಯನ್ನು ಅನುಭವಿಸ್ತವೆ? ಈ ಇದರ ಬಗ್ಗೆ ಒಂದು ಸ್ವಾರಸ್ಯಕರವಾದ ಮಾಹಿತಿಗಳನ್ನು ನಿಮ್ಗೆ ಕೊಡ್ತೀನಿ. ಪಾಪ ನಮಗೆ ಸ್ವಾರಸ್ಯ ಅನಿಸಿದ್ರು ಆ ಕಾಡಾನೆಗಳಿಗೆ ಅದೊಂದು ಹಿಂಸೆ ಅಂತ ಅನಿಸುತ್ತೆ. ಈಗ ಯಾವುದೇ ಆನೆಗಳನ್ನಿರಲಿ, ಅದನ್ನ ಹಿಡಿದು ತಂದು ಪಳಗಿಸೋದೇ ಒಂದು ತಪ್ಪು ಅದು. ಯಾಕಂದರೆ ಅದರ ಸ್ವಾಭಾವಿಕವಾದ ಜೀವನಕ್ಕೆ ನಾವು ಅಡ್ಡಿ ಮಾಡ್ತಾ ಇದ್ದೀವಿ. ಅವುಗಳಿಗೆ ಗೊತ್ತಿರಲ್ಲ, ನಮ್ಮ ತೋಟಕ್ಕೆ ಬರ್ತಾರೆ, ನಮ್ಮ ಜಮೀನುಗಳಿಗೆ ಬರ ಬರ್ತವೆ ಅವು, ನಾಡಿಗೆ ಬರ್ತವೆ. ಅವುಗಳಿಗೆ ಒಂದೇ ಉದ್ದೇಶ, ಅವುಗಳಿಗೆ ಅವುಗಳಿಗೆ ತಿನ್ನಬೇಕು, ಅವುಗಳಿಗೆ ನೆಮ್ಮದಿಯಾಗಿರಬೇಕು, ಓಡಾಡಬೇಕು ಅಷ್ಟೇ. ಅವುಗಳಿಗೆ ಗೊತ್ತಿರಲ್ಲ ಯಾವುದು ಇನ್ನೊಂದು ಯಾವ ಊರದು, ಯಾರ ತೋಟ ಅದು, ಅದರಲ್ಲಿ ಗಡಿ ಇದೆಯಾ, ಬೇಲಿ ಇದೆಯಾ, ಏನು ಗೊತ್ತಿರಲ್ಲ. ಆನೆಗಳಿಗೆ ತಿನ್ನಬೇಕು, ತಿರುಗಾಡಬೇಕು ಅಷ್ಟೇ. ಆದರೆ ನಮಗೆ ನಾವು ತೋಟಗಳನ್ನು ಮಾಡ್ಕೊಂಡಾಗ, ನಾವು ಜಮೀನುಗಳನ್ನು ಮಾಡ್ಕೊಂಡಾಗ ಅವು ಬರ್ತವೆ ಅನ್ನೋ ಕಾರಣಕ್ಕೆ ನಾವೇನು ಮಾಡ್ತೀವಿ, ಗಲಾಟೆ ಮಾಡ್ತೀವಿ. ಗಲಾಟೆ ಮಾಡಿದಾಗ ಸರ್ಕಾರ ಏನು ಮಾಡುತ್ತೆ, ಅವುಗಳನ್ನು ಹಿಡಿಲಿಕ್ಕೆ ಆದೇಶ ಕೊಡುತ್ತೆ. ಅರಣ್ಯ ಇಲಾಖೆಯವರು ಅದನ್ನು ಹಿಡಿತಾರೆ. ಹಿಡಿದಾದ್ಮೇಲೆ ಅದನ್ನು ಪಳಗಿಸ್ತಾರೆ. ಆ ಪಳಗಿಸೋದಿದೆಯಲ್ಲ, ಅದರ ಅದರದಷ್ಟು ಒಂದು ಹಿಂಸೆ ಅದು ಬೇರೆ ಯಾವುದೂ ಇಲ್ಲ ಅಂತ ಅನ್ನಿಸುತ್ತೆ. ಅದನ್ನು ಹಿಡ್ಕೊಂಡು ಬಂದು ಅದನ್ನು ಕಟ್ಟಿ ಹಾಕಿ, ಕಾಲೊಳಗಡೆ ಹಾಕಿ, ಅದಕ್ಕೆ ತಿರುಗಾಡಲಿಕ್ಕೆ ಮಲಗಲಿಕ್ಕೆ ಆಗದಂಥ ಸ್ಥಿತಿಯಲ್ಲಿ ಅದನ್ನಿಟ್ಟು, ಅದಕ್ಕೆ ಅದು ಹಸಿವಿನಿಂದ ಕಂಗಾಲಾಗಿ ಕೊನೆಗೆ ಅದು ಅದು ನಮಗೆ ಅನಿವಾರ್ಯವಾಗಿ ನಮಗೆ ಒಲಿತೆ, ಅದು ಸಾಕಣೆ ಆಗುತ್ತೆ. ನಾವೆಲ್ಲರೂ ಕೂಡ ಇಷ್ಟಪಡ್ತೀವಿ. ಅದು ದಸರಕ್ಕೆ ಬಂದಾಗ ಅದನ್ನು ನೋಡ್ತೀವಿ. ಇದೆಲ್ಲವೂ ಕೂಡ ಒಂದು ಒಂದು ಪ್ರಕ್ರಿಯೆ. ಈಗ ಅದು ಯಾವುದು ಸರಿ ಯಾವುದು ತಪ್ಪು ಅನ್ನೋದಕ್ಕಿಂತ ಒಂದು ಇದು ನಡೀತಿರುವಂಥ ಕ್ರಿಯೆ ಅದು. ಆದರೆ ಅಂತಹ ಕಾಡಾನೆಗಳನ್ನು ನಾವು ಸಾಕಣೆಗಳನ್ನಾಗಿ ಮಾಡಿದ ನಂತರ ಅವುಗಳಿಗೆ ಬಹುದೊಡ್ಡವಾದೊಂದು ಕೊರತೆ ಅಂದರೆ ಅದು ಅವುಗಳಿಗೆ ಹೆಣ್ಣಿನ ಸಂಘವನ್ನು ಮಾಡಲಿಕ್ಕೆ ಅವುಗಳಿಗೆ ಸಾಧ್ಯ ಆಗದೇ ಇರುವಂಥದ್ದು. ಇದು ಹೇಗೆ, ಯಾ ಯಾಕೆ ಯಾಕೆ ಅದು ವಿರಹ ವೇದನೆ ಅನುಭವಿಸ್ತವೆ ಅಂದರೆ, ನಿಮಗೆ ಗೊತ್ತಿರ್ಬೋದು, ನಮ್ಮ ಸಾಕಾನೆಯ ಶಿಬಿರಗಳಲ್ಲಿ ಸುಮಾರು ನೂರ ನೂರ ಹತ್ತು ಕಾಡಾನೆಗಳ ಕಾಡಾನೆಗಳು ಅಂದ್ರೆ ಸಾಕಾನೆಗಳಿವೆ. ಆ ನೂರ ಹತ್ತು ಸಾಕಾನೆಗಳಿಗೆ ಇಡೀ ಶಿಬಿರದಲ್ಲಿರುವಂಥದ್ದು ಹೆಣ್ಣಾನೆಗಳ ಸಂಖ್ಯೆ ಬರೀ ಇಪ್ಪತ್ತ ಎಂಟು ಮಾತ್ರ. ಆ ಇಪ್ಪತ್ತೆಂಟರಲ್ಲಿ ಆರು ಮರಿಗಳು, ಮರಿ ಹೆಣ್ಣಾನೆಗಳು, ಇನ್ನಿರುವುದು ಇಪ್ಪತ್ತೆರಡು. ಆ ಇಪ್ಪತ್ತೆರಡರಲ್ಲಿ ಸುಮಾರು ಅರವತ್ತು ವರ್ಷ ಆಗಿರುವಂಥದ್ದು, ಐವತ್ತು ವರ್ಷ, ಐವತ್ತೈದು ವರ್ಷ ಆಗಿರುವಂಥ ಆನೆಗಳ ಸಂಖ್ಯೆ ತಗೊಂಡಾಗ ನಮಗೆ ಸುಮಾರು ಒಂದು ಆರರಿಂದ ಏಳು ಆನೆಗಳು ಅದು ಐವತ್ತು ವರ್ಷದ ದಾಟಿದ ಆನೆಗಳಿವೆ. ಅಂದರೆ ಈ ಹಿರಿಯ ಹೆಣ್ಣಾನೆಗಳ ಹತ್ರ ಯಾವ ಆನೆಗಳು ಕೂಡ ಹೋಗಲ್ಲ, ಅದನ್ನು ಗೌರವದಿಂದ ನೋಡ್ತವೆ. ನಿಮ್ಗೆ ಗೊತ್ತಿರ್ಬೋದು, ಈಗ ದಸರಾ ಕರ್ಕೊ ಬಂದಾಗ ಯಾವುದೋ ಒಂದು ಅರವತ್ತೈದು ವರ್ಷದ ಆನೆಯನ್ನು ಕರ್ಕೊ ಬರ್ತಾರೆ, ಹೆಣ್ಣಾನೆಯನ್ನ ಐವತ್ತೈದು ವರ್ಷದ ಹೆಣ್ಣಾನೆಯನ್ನು ಕರ್ಕೊ ಬರ್ತಾರೆ. ಯಾಕಂದ್ರೆ ಅದೊಂದು ಟೀಮ್ ಲೀಡರ್ ಆಗಿರಲಿ, ಅದು ಆ ಒಂದು ಹಿರಿಯ ಹೆಣ್ಣಾನೆ ಇದ್ದರೆ ಬೇರೆ ಆನೆಗಳು ಏನು ಗಪ್ಚುಪ್ ಆಗಿರ್ತವೆ, ತುಂಟಾಟ ಮಾಡಲ್ಲ ಅಂತೇಳಿ ಕರ್ಕೊಂಡು ಬರ್ತೇವೆ. ಹಾಗಾಗಿ ಆ ಹಿರಿಯ ಹೆಣ್ಣಾನೆಗಳ ಹತ್ರ ಯಾವ ಗಂಡಾನೆಗಳು ಕೂಡ ಅದು ಹೋಗಲ್ಲ, ಗೌರವ ಕೊಡ್ತವೆ. ಇನ್ನು ಉಳಿದಿರುವಂಥದ್ದು ಒಂದು ಒಂದು ಹದಿನೈದರಿಂದ ಒಂದು ಇಪ್ಪ ಇಪ್ಪತ್ತರ ಒಳಗಡೆ, ಹದಿನೈದರ ಇಪ್ಪತ್ತ ಇಪ್ಪತ್ತರ ಒಳಗಡೆ ಅಂತಲೇ ಹೇಳ್ಬೋದು ಹೆಣ್ಣಾನೆಗಳಿವೆ. ಆ ಈ ನಮ್ಮಲ್ಲಿ ಎಪ್ಪತ್ತ ಒಂಬತ್ತು ಗಂಡಾನೆಗಳು ಇರುವಾಗ ಈ ಎಲ್ಲ ಶಿಬಿರಗಳಲ್ಲಿ ಸೇರಿ ಒಂದು ಇಪ್ಪತ್ತು ಹೆಣ್ಣಾನೆಗಳಿದ್ದರೆ ಅವುಗಳಿಗೆ ಜೋಡಿ ಖಂಡಿತ ಸಿಗಲ್ಲ, ಇದು ಸಾಮಾನ್ಯ ಇದು. ಆಗ ಏನು ಮಾಡ್ತವೆ ಅಂತೇಳಿ ಅನಿವಾರ್ಯವಾಗಿ ನೀವು ನೋಡಿ, ನಮ್ಮ ಆನೆಗಳು ಏನು ಮಾಡ್ತವೆ ಅಂದರೆ ಮದ ಬಂದಾಗ ಆಗಿರ್ಬೋದು ಅಥವಾ ಅದಕ್ಕೆ ಇಷ್ಟ ಆದಾಗ ಆಗಿರ್ಬೋದು, ಅದಕ್ಕೆ ಹೆಣ್ಣಿನ ಸಂಘ ಮಾಡಬೇಕು ಅಥವಾ ಹೆಣ್ಣಿನ ಹತ್ರ ಹೋಗಬೇಕು ಅಂದರೆ ಅದಕ್ಕೆ ಹೆಣ್ಣಾನೆಗಳು ಸಿಗಲ್ಲ. ಆ ಮದ ಬಂದಾಗಲೂ ಕೂಡ ಆ ಶಿಬಿರದಲ್ಲಿರುವ ಆನೆಗಳೇನು ಮಾ ಆನೆಗಳನ್ನ ಕಟ್ಟಿ ಹಾಕ್ತಾರೆ. ಯಾಕಂದರೆ ಕಾಡಿಗೆ ಹೋದರೆ ಅದು ವಾಪಸ್ ಬರಲ್ಲ, ಅದಕ್ಕೆ ಬೇರೆ ಗಂಡಾನೆ ಜೊತೆ ಅದು ಕಲಹ ಆಡುತ್ತೆ ಅಂತ ಅನ್ನೋ ಕಾರಣಕ್ಕೆ ಕಟ್ಟಿ ಹಾಕ್ತೀವಿ. ಇನ್ನು ಕೆಲವರು ಆನೆಗಳನ್ನು ನಾವು ಕಾಡಿಗೆ ಬಿಟ್ಟಾಗ ಅವು ಅಲ್ಲಿ ಉಡ್ಕೊಂಡು ಹೋಗುತ್ತವೆ. ಕೆಲವು ಹೆಣ್ಣಿನ ಸಂಘವನ್ನು ಮಾಡ್ತವೆ ಅಲ್ಲಿ. ಅದು ಹೆಣ್ಣಾನೆಗಳ ಕೂಡ ಸುತ್ತಿ ಒಂದು ಎರಡು ಮೂರು ದಿನ ಹೆಣ್ಣಾನೆ ಜೊತೆನೇ ಇದ್ದು ಆಮೇಲೆ ನಂತರ ವಾಪಸ್ ಬರ್ತವೆ. ಕೆಲವು ಆನೆಗಳು ಅವುಗಳನ್ನು ಸಂಗತಿಯನ್ನು ಬಿಟ್ಟು ವಾಪಸ್ ಬರಲ್ಲ, ಹಾಗೆ ಇಟ್ಕೊಂಡು ಬಂದು ಮತ್ತೆ ಕಟ್ಟಿ ಹಾಕ್ತಾರೆ. ಇದೆಲ್ಲವೂ ಕೂಡ ಒಂದು ಸಾಮಾನ್ಯ ಆಗಿರುವಂಥದ್ದು. ಈಗ ಈ ಶಿಬಿರದಲ್ಲಿರುವಂತಹ ಹೆಣ್ಣಾನೆಗಳ ಹತ್ರ ಈ ಗಂಡಾನೆಗಳು ಹೋಗಲ್ವಾ, ನಮ್ಮ ಸಾಕಾನೆಗಳು ಹೋಗಲ್ವಾ ಅಂತ ನಿಮ್ಗೆ ಅನಿಸ್ಬೋದು. ಆ ಒಂದು ವಿಶೇಷತೆಯನ್ನು ನೀವು ತಿಳ್ಕೊಳ್ಳಿ. ದಸರಾ ಆಗಿರಲಿ ಅಥವಾ ಕೆಲವು ಸಂದರ್ಭಗಳಲ್ಲಿ ಮಾತ್ರ ಹೆಣ್ಣಾನೆಗಳು ಸಾಕಾನೆಗಳನ್ನು ಇಷ್ಟಪಡ್ತವೆ ಅನ್ನೋದು ಬಿಟ್ಟರೆ ಉಳಿದ ಟ ಸಮಯದಲ್ಲಿ ಅವು ಸಾಕಾನೆಗಳನ್ನು ಹತ್ತಿರ ಕೂಡ ಬಿಟ್ಕೊಳ್ಳಲ್ಲ. ಹೆಣ್ಣಾನೆಗಳಿಗೆ ಕಾಡಾನೆಗಳೇ ಬೇಕು, ಕಾಡಿನಲ್ಲಿರುವಂಥ ಆನೆಗಳೇ ಸಲಗಗಳೇ ಇಷ್ಟ. ಯಾಕೆಂದರೆ ಸಾಕಾನೆಗಳು ಅಷ್ಟು ಅಗ್ರೆಸಿವ್ ಆಗಿರಲ್ಲ, ಅವು ಸಾಧುವಾಗಿರ್ತವೆ. ಈ ಹೆಣ್ಣಾನೆಗಳು ಅವು ಅವು ಕಾಡಾನೆಯ ಜೊತೆ ಜೊತೆನೇ ಜಾಸ್ತಿ ಇಷ್ಟಪಡ್ತವೆ. ಕಾಡಿನಲ್ಲಿ ಹೋದಾಗ ಕಾಡಿನ ಸಲಗಗಳೊಂದಿಗೆ ಬೆರೀತವೆ. ನೋಡಿ ನಮ್ಮ ಸಾಕಾನೆಯ ಗಂಡಾನೆಗಳ ಪರಿಸ್ಥಿತಿ ನೋಡಿ, ಶಿಬಿರದಲ್ಲಿರುವ ಹೆಣ್ಣಾನೆಗಳು ಈ ಸಾಕಾನೆಗಳನ್ನು ಇಷ್ಟಪಡಲ್ಲ, ಅವರಿಗೆ ಬೇರೆ ಹೆಣ್ಣಾನೆಗಳು ಸಿಗಲ್ಲ. ಇದು ಒಂಥರ ವಿರಹ ವೇದನೆ. ಸಾಕಷ್ಟು ವರ್ಷದಿಂದ ಇದು ಶಿಬಿರಗಳಲ್ಲಿ ಯಾವಾಗ ಅವುಗಳನ್ನ ಸೆರೆ ಹಿಡಿತೀವಿ, ಸೆರೆ ಹಿಡಿದಾದ ನಂತರ ಇದು ಎಲ್ಲ ಕಡೆ ಇರುವಂಥದ್ದೇ. ನೀವು ಸೂಕ್ಷ್ಮವಾಗಿ ನೀವು ಮಾವುತರನ್ನ ಕೇಳಿ ನೋಡಿ, ಕಾವಡಿಗಳನ್ನು ಕೇಳಿ ನೋಡಿ, ಅಥವಾ ಅರಣ್ಯಾಧಿಕಾರಿಗಳು ಸಾಕಷ್ಟು ವರ್ಷಗಳಿಂದ ಶಿವ ಶಿಬಿರಗಳಲ್ಲಿ ಇರುವಂಥ ಅರಣ್ಯಾಧಿಕಾರಿಗಳನ್ನು ನೋಡಿ, ಇದು ಸಹಜವಾದ ಪ್ರಕ್ರಿಯೆ. ಈ ಕಾರಣಕ್ಕೆ ಏನು ಮಾಡ್ತೇವೆ ಅಂದರೆ ನಮ್ಮ ಸಾಕಾನೆಗಳು ಕೆಲವು ತಪ್ಪಿಸ್ಕೊಂಡು ಹೋಗ್ತವೆ, ಕೆಲವು ಹೆಣ್ಣಾನೆಗಳನ್ನು ಸಂಗತಿಗಳನ್ನು ಹುಡ್ಕೊಂಡು ಹೋಗ್ತವೆ. ನಿಮಗೆ ಕುಶ ಅಂತ ಒಂದು ಆನೆ, ನಾನು ಅದರ ಬಗ್ಗೆ ಪುಸ್ತಕನೇ ಬರೆದಿದ್ದೀನಿ, ಆ ಕುಶಾಕಿ ಕಹಾನಿ ಅಂತೇಳಿ. ಅದ್ಭುತವಾದ ಒಂದು ಪ್ರೇಮ ಕಥೆ ಅದು. ಅದು ಹೆಣ್ಣಾನೆಗಳ ಹೆಣ್ಣಾನೆಯನ್ನು ಇಷ್ಟಪಟ್ಟು ಹೆಣ್ಣಾನೆ ಜೊತೆ ಓಡೋಗುತ್ತೆ ಅದು. ಅದೇ ರೀತಿ ಸಾಕಷ್ಟು ಆನೆಗಳು, ಬೇರೆ ಯಾರು ಬೇಕಾಗಿಲ್ಲ, ನಮ್ಮ ಅರ್ಜುನ ಕೂಡ ಅಷ್ಟೇ. ಅರ್ಜುನ ಕೂಡ ಒಂದ್ಸಾರಿ ಹೆಣ್ಣಾನೆಯನ್ನು ಹುಡ್ಕೊಂಡೋಗಿ ಕೇರಳದ ಕೇರಳಕ್ಕೆ ಕೂಡ ಪರಾರಿ ಆಗಿದ್ದವನು. ನಂತರ ಅಲ್ಲಿಂದ ಅದನ್ನು ಅವನನ್ನು ಇಟ್ಕೊಂಡು ಬರಬೇಕಾಗಿತ್ತು. ಈಗ ಸಾಕಷ್ಟು ಅಂಬಾರಿ ಆನೆಗಳಾಗಿರ್ಬೋದು ಅಥವಾ ಬೇರೆ ಬೇರೆ ಶಿಬಿರದಲ್ಲಿ ಆನೆ ಆಗಿರ್ಬೋದು, ಅವು ಹೆಣ್ಣನ್ನು ಹುಡ್ಕೊಂಡು ಹೋಗುತ್ತೆ. ನಿಮಗೆ ರೌಡಿ ರಂಗನ ಕತೆ ಗೊತ್ತಿರ್ಬೋದು ನಿಮಗೆ. ಅವನು ಬ ಅವನು ತಮಿಳ್ನಾಡಿನ ಫಾರೆಸ್ಟ್ನಲ್ಲಿದ್ದಂಥ ನಮ್ಮ ರೌಡಿ ರಂಗ, ಅವನು ಬನ್ನೇರುಘಟ್ಟಕ್ಕೆ ಅವನು ಬರೀ ಸಂಗತಿಗಾಗಿ ಬ ಬರ್ತಾ ಇದ್ದ. ಅವನು ಬಂದು ಸಂಗತಿ ಜೊತೆ ಕೆಲವು ದಿವಸ ಇದ್ದು ಮತ್ತೆ ವಾಪಸ್ ಹೊರಟೋಗ್ತಾ ಇದ್ದ. ಇದು ರೌಡಿ ರಂಗನ ಕತೆ. ಹೀಗೆ ಎಲ್ಲ ಆನೆಗಳು ಕೂಡ ಹೆಣ್ಣಾನೆಯನ್ನು ಇಷ್ಟಪಡ್ತವೆ. ಆದರೆ ನಮ್ಮ ಶಿಬಿರದಲ್ಲಿರುವ ಗಂಡಾನೆಗಳಿಗೆ ವಿರಹ ವೇದನೆ ಅದು ಸದಾ ಕಾಡ್ತಾ ಇದೆ. ಈಗ ನಾವಾಗಿದ್ರೆ ನೋಡಿ, ಮನುಷ್ಯರಾದರೆ ವಿರಹ ವೇದನೆ ಇದ್ದಾಗ ನಾವು ವಿರಹ ಗೀತೆಗಳನ್ನು ಹಾಡ್ತೀವಿ, ಕವನಗಳನ್ನು ಬರಿತೀವಿ, ಕತೆಗಳನ್ನು ಬರಿತೀವಿ, ಭಾವನೆಗಳ ಮೂಲಕ ವ್ಯಕ್ತಪಡಿಸ್ತೀವಿ. ಪಾಪ ನಮ್ಮ ಸಾಕಾನೆಗಳು ನೋಡಿ, ಅವುಗಳಿಗೆ ಹೆಣ್ಣಿನ ಆಸೆ ಇದ್ದರೂ ಕೂಡ ಅಥವಾ ಸಂಗಾತಿ ಬೇಕು ಅಂತ ಇದ್ದರೂ ಕೂಡ ಯಾರ ಜೊತೆನೂ ಹೇಳ್ಕೊಳ್ಳಿಕ್ಕಾಗಲ್ಲ, ಅದರ ಭಾವನೆಗಳನ್ನು ವ್ಯಕ್ತಪಡಿಸಲಿಕ್ಕಾಗಲ್ಲ. ಇದಕ್ಕೆ ಪರಿಹಾರ ಏನು ಅಂದರೆ ಪರಿಹಾರವೂ ಇಲ್ಲ. ಇನ್ನೊಂದು ನಿಮ್ಗೆ ಅನ್ಸ್ಬೋದು, ಅದು ಎಷ್ಟು ಹೆಚ್ಚು ಹೆಣ್ಣಾನೆಗಳನ್ನು ಶಿಬಿರದಲ್ಲಿ ಇಟ್ಕೊಳ್ಬೋದಲ್ಲ ಅಂತೇಳಿ. ಇಲ್ಲ, ಏಕೆ ಹೆಣ್ಣಾನೆಗಳನ್ನು ಎರಡು ಕಾರಣ ಕಾರಣಕ್ಕಾಗಿ ಶಿಬಿರದಲ್ಲಿ ಇಟ್ಕೊಳ್ಳಲ್ಲ. ಒಂದು ಕಾರಣ ಏನಂದರೆ, ಯಾವುದಾದರೂ ಶಿಬಿರದಲ್ಲಿ ಹೆಚ್ಚು ಹೆಣ್ಣಾನೆಗಳಿದ್ದರೆ ಅದು ತುಂಬ ಅಪಾಯ. ಯಾಕಂದರೆ ಆ ಕಾ ಸುತ್ತಮುತ್ತ ಕಾಡಿನಲ್ಲಿರುವಂಥ ಕಾಡಾನೆಗಳು ಹುಡ್ಕೊಂಡು ಬರ್ತವೆ. ಆ ಕಾಡಾನೆಗಳು ಹೆಣ್ಣ ನಮ್ಮ ಸಾಕಾನೆಗಳಿಗೆ, ಸಾಕಾನೆ ಹೆಣ್ಣು ಆನೆಗಳಿಗೆ ಹುಡ್ಕೊಂಡು ಬಂದಾಗ ಅವು ಅಕ್ಕಪಕ್ಕದಲ್ಲಿದ್ದಂಥ ನಮ್ಮ ಸಾ ಕಟ್ಟಿ ಹಾಕಿದಂಥ ನಮ್ಮ ಸಾಕಾನೆಗಳಿರುತ್ತಲ್ಲ, ಅವುಗಳ ಮೇಲೆ ದಾಳಿ ಮಾಡ್ತವೆ. ಸಾಕಷ್ಟು ಪ್ರಕರಣ ಆಗಿದೆ, ಸಾಕಷ್ಟು ಆನೆಗಳು ಈ ಕಾಡಾನೆಗಳ ದಾಳಿಗೆ ಸಿಕ್ಕಿ ಸತ್ತಿವೆ. ಈ ಮತ್ತು ನಮ್ಮ ಹೆಣ್ಣಾನೆಗಳನ್ನು ಕಟ್ಟಿ ಹಾಕಿರ್ತಾರೆ. ಅದು ತುಂಬ ಅಪಾಯ ಅದು. ಸಾಕಷ್ಟು ಆನೆಗಳಿಗೆ, ಎಷ್ಟೋ ಆನೆಗಳು ಸಹ ಇದರಿಂದ ಸತ್ತಿರೋದು ಕೂಡ ಇದೆ. ಹೀಗಾಗಿ ಶಿಬಿರದಲ್ಲಿ ಹೆಚ್ಚು ಆನೆಗಳನ್ನು ಇಟ್ಕೊಳ್ಳಲ್ಲ. ಮತ್ತು ಎರಡನೇದಾಗಿ ಹೆಣ್ಣಾನೆಗಳನ್ನು ನಾವು ಹಿಡಿದು ತಂದು ಅದನ್ನು ಸಾಕೋದು ಕೂಡ ಅದು ತುಂಬ ದುಬಾರಿ. ಯಾಕಂದರೆ ಈ ಯಾವ ರೀತಿಯೂ ಅವನು ಅವುಗಳನ್ನು ಬಳಸ್ಕೊಳ್ಳಿಕ್ಕಾಗಲ್ಲ. ದಸರಾ ಆಗಿರ್ಬೋದು, ಕಾರ್ಯಾಚರಣೆ ಆಗಿರ್ಬೋದು, ಒಂದೆರಡು ಆನೆಗಳನ್ನು ಅಥವಾ ಮೂರು ಆನೆಗಳ ನಾಲ್ಕು ಆನೆಗಳನ್ನು ಬಿಟ್ಟರೆ ಹೆಚ್ಚು ಆನೆಗಳ ಹೆಣ್ಣಾನೆಗಳನ್ನು ಯಾವುದೇ ಕಾರ್ಯಾಚರಣೆಗಾಗಲಿ ಅಥವಾ ಯಾವುದೇ ಕೆಲಸಕ್ಕೆ ಬಳಕೆ ಆಗಲ್ಲ. ಈ ಕಾರಣಕ್ಕೆ ಹೆಣ್ಣಾನೆಗಳನ್ನು ಹಿಡಿಯೋದು ತುಂಬ ಕಡಿಮೆ. ಹಿಡಿದ್ರೂ ಕೂಡ ಒಂದು ಕಾಡಿನಿಂದ ಹಿಡಿದು ಇನ್ನೊಂದು ಕಾಡಿಗೆ ಬಿಟ್ಬಿಡ್ತಾರೆ. ಗಂಡಾನೆಗಳನ್ನೇ ಹೆಚ್ಚು ನೋಡಿ, ನೀವು ಇತ್ತೀಚೆಗೆ ಹಿಡಿದಿರೋ ಆನೆಗಳ ಪೈಕಿ ಗಂಡಾನೆಗಳೇ ಜಾಸ್ತಿ ಇದೆ. ಅವು ಪಾಪ ಎಲ್ಲ ಸಾಧು ಆಗ್ತವೆ, ಎಲ್ಲ ಬೆಳೀತವೆ, ನಮ್ಮ ನಮ್ಮ ಜೊತೆನೇ ಶಿಬಿರದಲ್ಲಿ ಇರ್ತವೆ. ಆದರೆ ಹೆಣ್ಣಾನೆಗಳು ಮಾತ್ರ ಅವ್ರ ಜೊತೆಗೆ ಬರಲ್ಲ. ಶಿಬಿರದಲ್ಲಿದ್ದರೂ ಕೂಡ ಅವು ಬಿಟ್ಕೊಡಲ್ಲ, ಬಿಟ್ಕೊಳ್ಳಲ್ಲ ಅವು. ಹಾಗಾಗಿ ನಮ್ಮ ಆನೆಗಳಿಗೆ ವಿರಹ ವೇದನೆ ಕಾಡ್ತಾ ಇದೆ. ಎಲ್ರಿಗೂ ಕೂಡ ಸಂಗಾತಿ ಸಿಗಲಿ, ವಿರಹ ವೇದನೆ ದೂರ ಆಗಲಿ ಅಂತೇಳಿ ನಾವೆಲ್ಲರೂ ಕೂಡ ಹಾರೈಸೋಣ. ಎಲ್ರಿಗೂ ಕೂಡ ನಮಸ್ತೆ.